ಕೈನಲ್ಲಿ ಈ ಲಕ್ಷಣಗಳು ಕಂಡುಬಂದರೆ ಲಿವರ್ ಡ್ಯಾಮೇಜ್ ಆಗಿದೆ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಯಕೃತ್ತು ಲಿವರ್ ನಮ್ಮ ದೇಹದ ಪ್ರಮುಖ ಅಂಗವಾಗಿದ್ದು, ಜೀರ್ಣಕ್ರಿಯೆ, ರಕ್ತ ಶುದ್ಧೀಕರಣ ಮತ್ತು ವಿಷಕಾರಕ ತ್ಯಾಜ್ಯವನ್ನು ತೆಗೆದುಹಾಕುವಂತಹ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಲಿವರ್ ಸಮಸ್ಯೆ ಉಂಟಾದಾಗ ದೇಹವು ಚಿಹ್ನೆಗಳ ಮೂಲಕ ಎಚ್ಚರಿಕೆಯ ಸಂಕೇತಗಳನ್ನು ನೀಡುತ್ತದೆ. ಈ ವಿಡಿಯೋದಲ್ಲಿ ನಾವು ಲಿವರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿಡಿಯೋ ಅನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಚಿಹ್ನೆಗಳು ವಿಶೇಷವಾಗಿ ಕೈಗಳಲ್ಲಿ ಕಾಣಿಸಿಕೊಳ್ಳಬಹುದು. ಇವು ಸಾಮಾನ್ಯವೆಂದು ತಿಳಿಯಬಹುದಾದರೂ ಲಿವರ್ ಆರೋಗ್ಯದ ಬಗ್ಗೆ ಗಂಭೀರ ಸೂಚನೆಯನ್ನು ನೀಡುತ್ತವೆ. ಈ ಲೇಖನದಲ್ಲಿ ಲಿವರ್ ಹಾನಿಯಾದಾಗ ಕೈಯಲ್ಲಿ ಕಾಣಿಸಿಕೊಳ್ಳುವ ಪ್ರಮುಖ ಲಕ್ಷಣಗಳನ್ನು ವಿವರವಾಗಿ ತಿಳಿಯೋಣ. ಒಂದು ಲಿವರ್ ಸಮಸ್ಯೆಯ ಒಂದು ಪ್ರಮುಖ ಲಕ್ಷಣವೆಂದರೆ ಉಗುರುಗಳ ಬಣ್ಣದ ಬದಲಾವಣೆ. ಈ ಸ್ಥಿತಿಯಲ್ಲಿ ಉಗುರುಗಳು ಬಿಳಿ ಅಥವಾ ಮಸುಕಾದ ರೀತಿಯಲ್ಲಿ ಕಾಣಿಸಿಕೊಳ್ಳುತ್ತವೆ, ಆದರೆ ಉಗುರುಗಳ ತುದಿಗಳು ಗಾಢ ಕೆಂಪು ಅಥವಾ ಕಂದು ಬಣ್ಣದಿಂದ ಕೂಡಿರುತ್ತವೆ. ಇದನ್ನು ಟೆರಿಯ ಉಗುರುಗಳು ಐ ಎಂದು ಕರೆಯಲಾಗುತ್ತದೆ. ಇದು ಉಗುರುಗಳಿಗೆ ಬಿಳಿ ಪಾಲಿಶ್ ಲೇಪಿಸಿದಂತೆ ಕಾಣುವಂತೆ ಮಾಡುತ್ತದೆ. ಈ ಬದಲಾವಣೆಯು ದೇಹದಲ್ಲಿ ಪ್ರೋಟೀನ್ ಕೊರತೆ ಮತ್ತು ರಕ್ತ ಪರಿಚಲನೆಯಲ್ಲಿನ ತೊಂದರೆಗಳಿಂದ ಉಂಟಾಗುತ್ತದೆ. ಇದು ಸಾಮಾನ್ಯವಾಗಿ ಲಿವರ್ ಸಿರೋಸಿಸ್, ಲಿವರ್ ವೈಫಲ್ಯ ಅಥವಾ ಫ್ಯಾಟಿ ಲಿವರ್ ಸ್ಟೀಟೋಸಿಸ್ ನಂತಹ ಸ್ಥಿತಿಗಳಿಗೆ ಸಂಬಂಧಿಸಿದೆ. ಎರಡು. ಉಗುರುಗಳ ಸುತ್ತುವಿಕೆ, ಕ್ಲಬ್ಬಿಂಗ್. ಲಿವರ್ ಗಂಭೀರ ಸಮಸ್ಯೆಗಳಿಂದಾಗಿ ಉಗುರುಗಳ ಆಕಾರದಲ್ಲಿ ಬದಲಾವಣೆ ಕಾಣಿಸಿಕೊಳ್ಳಬಹುದು. ಈ ಸ್ಥಿತಿಯಲ್ಲಿ ಬೆರಳುಗಳ ತುದಿಗಳು ದುಂಡಗಿರುತ್ತವೆ ಮತ್ತು ಊದಿಕೊಂಡಂತೆ ಕಾಣುತ್ತವೆ, ಜೊತೆಗೆ ಉಗುರುಗಳು ಮೇಲಕ್ಕೆ ಸುರುಳಿಯಾಗಿ ಚಮಚದಂತಹ ಆಕಾರವನ್ನು ಪಡೆಯುತ್ತವೆ. ಈ ಲಕ್ಷಣವನ್ನು ಕ್ಲಬ್ಬಿಂಗ್ ಎ ಎಂದು ಕರೆಯಲಾಗುತ್ತದೆ. ಇದು ಲಿವರ್ ಕಾಯಿಲೆಗಳ ಜೊತೆಗೆ ಶ್ವಾಸಕೋಶದ ಕಾಯಿಲೆಗಳು ಅಥವಾ ಹೃದಯ ಸಂಬಂಧಿತ ತೊಂದರೆಗಳಿಗೂ ಸಂಬಂಧಿಸಿರಬಹುದು. ಯಕೃತ್ತಿನ ಸಮಸ್ಯೆಯಿಂದ ದೇಹಕ್ಕೆ ಸರಿಯಾದ ಆಮ್ಲಜನಕ ಪೂರೈಕೆಯಲ್ಲಿ ತೊಂದರೆ ಉಂಟಾಗುವುದರಿಂದ ಈ ಲಕ್ಷಣ ಕಾಣಿಸಿಕೊಳ್ಳುತ್ತದೆ. ಮೂರು. ಕೆಂಪು ಅಂಗೈಗಳು, ಪಾಮರ್ ಎರಿಥೆಮಾ. ನಿಮ್ಮ ಅಂಗೈಗಳು, ವಿಶೇಷವಾಗಿ ಹೆಬ್ಬೆರಳು ಮತ್ತು ಕಿರುಬೆರಳಿನ ಕೆಳಗಿನ ಭಾಗಗಳು ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಕೆಂಪಾಗಿ ಕಾಣುತ್ತಿದ್ದರೆ ಇದು ಲಿವರ್ ಸಮಸ್ಯೆಯ ಎಚ್ಚರಿಕೆಯ ಚಿಹ್ನೆಯಾಗಿರಬಹುದು. ಈ ಸ್ಥಿತಿಯನ್ನು ಪಾಮರ್ ಎರಿಥೆಮಾ ಎಂದು ಕರೆಯಲಾಗುತ್ತದೆ. ಒತ್ತಿದಾಗ ಈ ಕೆಂಪು ಬಣ್ಣ ತಾತ್ಕಾಲಿಕವಾಗಿ ಕಣ್ಮರೆಯಾಗಿ ನಂತರ ಮತ್ತೆ ಕಾಣಿಸಿಕೊಳ್ಳುತ್ತದೆ. ಈ ಲಕ್ಷಣವು ಲಿವರ್ ಸಿರೋಸಿಸ್, ಹೆಪಟೈಟಿಸ್ ಅಥವಾ ಇತರ ಯಕೃತ್ತಿನ ಕಾಯಿಲೆಗಳಿಂದ ಉಂಟಾಗುತ್ತದೆ. ಇದಕ್ಕೆ ಕಾರಣ ರಕ್ತನಾಳಗಳ ಹಿಗ್ಗುವಿಕೆಯಾಗಿದ್ದು, ಇದು ಅಂಗೈಗಳ ಕೆಂಪು ಬಣ್ಣಕ್ಕೆ ಕಾರಣವಾಗುತ್ತದೆ. ನಾಲ್ಕು. ತುರಿಕೆಯ ಅಂಗೈಗಳು. ಅಂಗೈಗಳಲ್ಲಿ ಯಾವುದೇ ದದ್ದು ಅಥವಾ ಅಲರ್ಜಿಯಿಲ್ಲದೆ ನಿರಂತರ ತುರಿಕೆ ಕಾಣಿಸಿಕೊಂಡರೆ ಇದು ಲಿವರ್ ಸಮಸ್ಯೆಯ ಗಂಭೀರ ಸಂಕೇತವಾಗಿರಬಹುದು. ಯಕೃತ್ತು ಸರಿಯಾಗಿ ಕಾರ್ಯನಿರ್ವಹಿಸದಿದ್ದಾಗ ಪಿತ್ತರಸದ ಹರಿವಿನಲ್ಲಿ ಅಡಚಣೆ ಉಂಟಾಗುತ್ತದೆ. ಇದರಿಂದ ರಕ್ತದಲ್ಲಿ ಪಿತ್ತರಸ ಸಂಗ್ರಹವಾಗಿ ಚರ್ಮಕ್ಕೆ ತಲುಪುತ್ತದೆ. ಇದು ತೀವ್ರ ತುರಿಕೆಗೆ ಕಾರಣವಾಗುತ್ತದೆ. ಈ ತುರಿಕೆಯು ಸಾಮಾನ್ಯವಾಗಿ ರಾತ್ರಿಯ ವೇಳೆಯಲ್ಲಿ ಉಲ್ಬಣಗೊಳ್ಳುತ್ತದೆ. ಇದು ಯಕೃತ್ತಿನ ಕಾಯಿಲೆಯ ಆರಂಭಿಕ ಚಿಹ್ನೆಯಾಗಿರಬಹುದು. ಐದು. ಅಂಗೈಯ ಅಂಗಾಂಶಗಳ ದಪ್ಪವಾಗುವಿಕೆ. ಲಿವರ್ ಸಮಸ್ಯೆಯಿಂದಾಗಿ ಅಂಗೈಯ ಚರ್ಮದ ಕೆಳಗಿನ ಅಂಗಾಂಶಗಳು ದಪ್ಪವಾಗಿ ಮತ್ತು ಗಟ್ಟಿಯಾಗಬಹುದು.
ಈ ಸ್ಥಿತಿಯನ್ನು ಡುಪೈಟ್ರೆನ್ಸ್ ಕಾಂಟ್ರಾಕ್ಚರ್ ಎಂದು ಕರೆಯಲಾಗುತ್ತದೆ. ಕ್ರಮೇಣ ಈ ಅಂಗಾಂಶಗಳು ಕುಗ್ಗಲು ಪ್ರಾರಂಭಿಸುವುದರಿಂದ ಬೆರಳುಗಳು ಒಳಮುಖವಾಗಿ ಬಾಗುತ್ತವೆ, ಇದರಿಂದ ಬೆರಳುಗಳನ್ನು ನೇರಗೊಳಿಸಲು ಕಷ್ಟವಾಗುತ್ತದೆ. ಈ ಲಕ್ಷಣವು ವಿಶೇಷವಾಗಿ ಆಲ್ಕೋಹಾಲ್ ಸಂಬಂಧಿತ ಯಕೃತ್ತಿನ ಸಿರೋಸಿಸ್ನಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತದೆ. ಈ ಲಕ್ಷಣಗಳನ್ನು ಗಂಭೀರವಾಗಿ ಪರಿಗಣಿಸಿ. ಮೇಲಿನ ಲಕ್ಷಣಗಳು ಕೈಯಲ್ಲಿ ಕಾಣಿಸಿಕೊಂಡರೆ ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸಿ. ಈ ಚಿಹ್ನೆಗಳನ್ನು ಸಮಯಕ್ಕೆ ಸರಿಯಾಗಿ ಗಮನಿಸಿದರೆ ಯಕೃತ್ತಿನ ಸಮಸ್ಯೆಯನ್ನು ಆರಂಭಿಕ ಹಂತದಲ್ಲೇ ಪತ್ತೆಹಚ್ಚಬಹುದು ಮತ್ತು ಸೂಕ್ತ ಚಿಕಿತ್ಸೆಯಿಂದ ಹಾನಿಯನ್ನು ತಡೆಯಬಹುದು. ಯಕೃತ್ತಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಮತೋಲಿತ ಆಹಾರ, ಮದ್ಯಪಾನದ ತ್ಯಜನೆ, ನಿಯಮಿತ ವೈದ್ಯಕೀಯ ತಪಾಸಣೆ ಮತ್ತು ಆರೋಗ್ಯಕರ ಜೀವನಶೈಲಿಯನ್ನು ಅನುಸರಿಸುವುದು ಅತ್ಯಗತ್ಯ. ಗಮನಿಸಿ, ಈ ಲೇಖನವು ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರವಾಗಿದ್ದು ವೈದ್ಯಕೀಯ ಸಲಹೆಗೆ ಬದಲಿಯಾಗಿರುವುದಿಲ್ಲ. ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೆ ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸಿ.